ಅಲ್ಲ ದೇವೋ ದೇವಾ ಪೂಜಾ ನಮಾಜ, ಕಾಜಿ ವಿದ್ವಾಂ ಪಂಡಿತ ತತ್ರ ಮುಲ್ಲ, ಕುರಾನ ಪುರಾಣ ವೇದಂ ಚ ಶಾಸ್ತ್ರ, ಭಾಷಾ ಭೇದೇಶು ನೈವ ಶಾಸ್ತ್ರೇಶು ಭೇದ. ಅಂದ್ರೆ ಅದರ ಅರ್ಥ ಏನಂದ್ರೆ, ಇಲ್ಲಿ ಎಲ್ಲವೂ ಇದೆ, ಎಲ್ಲವೂ ಇದೆ, ಧರ್ಮ ಹಲವು ಇದೆ, ಸಂಸ್ಕೃತಿ ಆಚಾರ ವಿಚಾರ ಬೇರೆ ಬೇರೆ ಇದೆ. ಭಾಷೆಯಲ್ಲಿ ಮಾತ್ರ ವ್ಯತ್ಯಾಸ ಇರೋದು, ಸಂಸ್ಕೃತಿಯಲ್ಲಿ ಪರಂಪರೆಯಲ್ಲಿ ವ್ಯತ್ಯಾಸ ಇಲ್ಲ ಅಂತ ವೆಂಕಟಾಚಾರ್ಯರು ಹಾಗೆ ಹೇಳಬೇಕಾದರೆ ಕಾರಣ ಏನು ಅದರ ಪ್ರತಿಜ್ಞೆ ಏನಂದ್ರೆ, ಈ ರಾಷ್ಟ್ರ ರಕ್ಷಣೆಯು ಅದು ಸೌಹಾರ್ದತೆಯಲ್ಲಿ ಮಾತ್ರ ಸಾಧ್ಯ ಅಂತ.
ಹಿಂದೂ ಮುಸ್ಲಿಂ ಒಂದು ಕೋಮುವಾದ ಮಾಡುವುದಾದರೆ ನಮಗೆ ಜೀವಿಸಲಿಕ್ಕೆ ತುಂಬ ಕಷ್ಟ ಉಂಟು. ಹಿಂದೂ ಮುಸ್ಲಿಂ ಎಲ್ಲರೂ ಒಗ್ಗಟ್ಟಿನಿಂದ ಮಾತ್ರ ಒಳ್ಳೆ ರೀತಿಯಲ್ಲಿ ಜೀವಿಸಬಹುದು. ನಾವು ಎಲ್ಲರಿಗೂ ಕೂಡ ಸಂದೇಶ ಅದೇ ಮಾತ್ರ.
ಇಂತಹ ಕಾರ್ಯಕ್ರಮದ ಮೂಲಕ ಜಾತಿ ಧರ್ಮದ ಬದಲಾಗಿ ಯಾವತ್ತೂ ಕೂಡ ಮನುಷ್ಯ ಮನುಷ್ಯರು ಸೌಹಾರ್ದತೆ ಇರಬೇಕೆಂದು ಸಂದೇಶವನ್ನು ಸಾರುವಂತಹ ಒಂದು ಪ್ರಸ್ಥಾನವಾಗಿದೆ, ಒಂದು ಸಂಘ ಶಕ್ತಿಯಾಗಿದೆ, ಉಲಮಾ ಒಕ್ಕೂಟವಾಗಿದೆ ಸಮಸ್ತ ಕೇರಳ ಜಮಿಯತುಲ್ ಉಲಮಾ.
ನಮ್ದು ಎಲ್ಲಿ ಬೆಂಕಿ ಬೀಳುತ್ತೆ ಅಲ್ಲಿ ನೀರು ಎರಚುವುದಕ್ಕೆ ನಾವು, ಎಲ್ಲಿ ದ್ವೇಷ ಬರುತ್ತೆ ಅಲ್ಲಿ ಪ್ರೀತಿಯನ್ನು ಹಂಚುವುದಕ್ಕೋಸ್ಕರ ಈ Vikaya team, S K S F team, S V S team, ಅದು ಸಮಸ್ತದ ಪ್ರತಿ ಹದಿನಾಲ್ಕು ಪೋಷಕ ಸಂಘಟನೆಗಳು ಮಾಡ್ತಾ ಇರೋದು. ಅದು ದ್ವೇಷವನ್ನು ಅಳಿಸಿ ದೇಶವನ್ನ ಉಳಿಸಬೇಕು ಅಂತ.
ಎಸ್ ಕೆ ಎಸ್ ಎಫ್ ಅಂದರೆ ಜಾತಿ ಧರ್ಮ ಇದೇನು ನೋಡೋದಿಲ್ಲ, ಸಮಾಜ ಸೇವೆ ಮೇಯ್ನ್ ಆಗಿದೆ ಇವ್ರದ್ದು. ವಿಜ್ಞಾನ ವಿನಯ ಸೇವೆ ಆಗಿದೆ ಇವ್ರದ್ದು ಮೇಯ್ನ್ ಆಗಿರೋದು. ಅದರಲ್ಲೂ ಸಮಸ್ತ ಅಂದರೆ ಎಲ್ಲ ಜಾತಿಗೂ ಒಂದೇ ರೀತಿಯಾದ ಒಂದೇ ರೀತಿಯಲ್ಲಿ ನೋಡುತ್ತಾರೆ. ಮತ್ತು ಹಿಂದೂ ಹಿಂದೂ ಬೇರೆ, ಕ್ರಿಶ್ಚಿಯನ್ ಬೇರೆ, ಮುಸ್ಲಿಮ್ಸ್ ಬೇರೆ, ಈ ರೀತಿಯಲ್ಲಿ ಯಾವುದೇ ರೀತಿಯಲ್ಲೂ ಬೇರೆ ಕಣ್ಣಿನಿಂದ ನೋಡೋದಿಲ್ಲ. ಇದನ್ನು ಇಡೀ ಸಮಾಜಕ್ಕೆ ತಿಳಿಸುವಂಥದ್ದಾಗಿದೆ ಎಸ್ ಕೆ ಎಸ್ ಎಫ್ ಮತ್ತು ಸಮಸ್ತ.
ಒಬ್ಬನೇ ಒಬ್ಬ ಎಸ್ ಕೆ ಎಸ್ ಎಫ್ನ ಕಾರ್ಯಕರ್ತ ಕೂಡ ಕೋಮುವಾದಕ್ಕೆ ಅಥವಾ ಭಯೋತ್ಪಾದನೆಗೆ, ದೇಶವನ್ನು ಒಡೆಯುವ ಸಿದ್ಧಾಂತಕ್ಕೆ ಕೈ ಜೋಡಿಸಲಾರ ಎಂಬ ಸ್ಪಷ್ಟವಾದ ಸಂದೇಶವನ್ನ ಎಸ್ ಕೆ ಎಸ್ ಎಫ್ ಪ್ರತಿ ವರ್ಷ ಕೂಡ.
ನಾಡಿನಲ್ಲಿ ಕೋಮು ಸೌಹಾರ್ದತೆ ಮಾತ್ರ ಸುಗಮವಾಗಿ ಎಲ್ಲಿಗೂ ಜೀವಿಸಬಹುದು. ಸೌಹಾರ್ದ ಎಲ್ಲಿ ಇಲ್ಲವೋ ಅಲ್ಲಿ ಜೀವಿಸಲಿಕ್ಕೆ ತುಂಬ ಕಷ್ಟಕರ ಪರಿಸ್ಥಿತಿ ಸಾಧ್ಯ ಇಲ್ಲಿ ಸಾಧ್ಯ ಇಲ್ಲಿರುವುದು ಈಗ ಈಗಿನ ಪರಿಸ್ಥಿತಿ. ಆದರೆ ನಮ್ಮದು ಎಲ್ಲರಿಗೂ ಒಂದು ಸಂದೇಶ ಅದರಲ್ಲಿ ಕೋಮು ಮುಕ್ತ ಭಾರತ, ಕೋಮುವಾದ ಮುಕ್ತ ಭಾರತ. ಎರಡು ಲಕ್ಷ ನಮ್ಮದು ಮೆಂಬರ್ಸ್ಗಳಿದ್ದಾರೆ ಇಲ್ಲಿ. ಅವರಿಗೆಲ್ಲರೂ ನಾವು ಹೇಳ್ಕೊಡೋದು ಒಂದೇ, ಎಲ್ಲಿ ಸೌಹಾರ್ದಕ್ಕೆ ಧಕ್ಕೆ ಉಂಟಾಗುವಂಥ ಯಾವುದೇ ಕೆಲಸ ಮಾಡಬಾರ್ದು, ಮಾಡಲಿಕ್ಕೆ ಕೂಡ ಇಲ್ಲ. ಎಸ್ ಕೆ ಸಭಾದ ಒಬ್ಬ ಸದಸ್ಯನು ಕೂಡ ಸದಸ್ಯನು ಕೂಡ ಸೌಹಾರ್ದಕ್ಕೆ ಧಕ್ಕೆ ತರುವಂಥ ಒಂದು ಕಾರ್ಯವನ್ನು ಮಾಡುವುದಿಲ್ಲ. ಅದನ್ನು ನಾವು ಧೈರ್ಯದಿಂದ ಹೇಳ ಹೇಳಬಲ್ಲೆವು. ನಮ್ಮ ಕಳೆದ ಕೋವಿಡ್ ಸಮಯದಲ್ಲಿ ಆಗಿರ್ಬೋದು, ಜೋಡುಪಾಲ ದುರಂತ ಆಗಿರ್ಬೋದು, ಚಾರ್ಮಾಡಿ ದುರಂತ ಆಗಿರ್ಬೋದು, ಯಾವುದೇ ಜಾತಿ ಭೇದ ನೋಡದೆ ನಾವು ಕಾರ್ಯನಿರ್ವಹಿಸ್ತೇವೆ. ಇನ್ನೂ ಕೂಡ ನಾವು ಅದನ್ನು ಕಂಟಿನ್ಯೂ ಮಾಡ್ತೇವೆ ನಮ್ಮ ಸರ್ವಿಸ್. ನಾವು ಸುಮಾರು ಈವರೆಗೆ ಸುಮಾರು ಆರು ಸಾವಿರದಷ್ಟು ಬ್ಲಡ್, ಸುಮಾರು ಐವತ್ತು ವರ್ಷ ಬ್ಲಡ್ ಕ್ಯಾಂಪ್ಗಳು ಮಾಡಿದ್ದೇವೆ. ಸುಮಾರು ಆರು ಸಾವಿರದಷ್ಟು ರಕ್ತ ಸಂಗ್ರಹವನ್ನು ನಾವು ಮಾಡಿ ಬ್ಲಡ್ ಬ್ಯಾಂಕ್ ಕೊಟ್ಟಿದ್ದೇವೆ.
ಅದೇ ರೀತಿ ಕಳೆದ ಕೋವಿಡ್ ಸಮಯದಲ್ಲಿ ಕೂಡ ಎಸ್ ಕೆ ಎಸ್ ಎಫ್ ವಿಕಾಯ ಜಾತಿ ಭೇದ ನೋಡದೆ ಎಷ್ಟೋ ಒಂದು ಹಿಂದೂಗಳ ದಫನವನ್ನು ಕೂಡ ಸುಡುವಂಥ ಅವರ ಸ ಸಂಸ್ಕಾರ ಒಂದು ರೀತಿಯಲ್ಲಿ ದಫನವನ್ನು ಮಾಡುವುದು ಕೂಡ S K S F Vikaya ಮಾಡಿಕೊಟ್ಟಿದೆ.
ಯಾವುದೇ ಧರ್ಮವಾಗಲಿ ಈ ದೇಶದಲ್ಲಿ ಅಥವಾ ಇಲ್ಲಿರುವಂಥ ಧರ್ಮಗಳು ಯಾವುದು ಕೂಡ ಅಸಹಿಷ್ಣುತೆಯನ್ನು ಸಾರುವುದಿಲ್ಲ ಅಥವಾ ಧರ್ಮ ಧರ್ಮದ ನಡುವೆ ಜಗಳ ಉಂಟು ಮಾಡಲಿಕ್ಕೆ ಹೇಳುವುದಿಲ್ಲ. ಬದಲಾಗಿ ಸರ್ವಧರ್ಮವು ಹೇಳುವಂಥ ಒಂದು ಸಂದೇಶವಿದೆ, ಮನುಷ್ಯರನ್ನು ಪ್ರೀತಿಸಿ, ಮಾನವೀಯತೆಯನ್ನು ಪ್ರೀತಿಸಿ, ನಿಮ್ಮ ಧರ್ಮವನ್ನು ಪಾಲಿಸಿಕೊಂಡು ಇನ್ನೊಂದು ಧರ್ಮವನ್ನು ಗೌರವಿಸಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನೀವು ನೋಡ್ತಾ ಇರಬಹುದು, ಹಲವಾರು ಜಾಗದಲ್ಲಿ ಗಲಾಟೆಗಳು, ಕೋಲಾಹಲಗಳು, ಧರ್ಮ ಕಲಹಗಳು ನಡೀತಾ ಇದೆ. ಇದಕ್ಕೆ ಕಾರಣ ಧರ್ಮಗಳಲ್ಲ. ಖಂಡಿತವಾಗಿಯೂ ಧರ್ಮಗಳು ಯಾವತ್ತೂ ಕೂಡ ಕಲಹವನ್ನು ಹೇಳಿಕೊಡ್ತಾ ಇಲ್ಲ, ಗಲಾಟೆಗಳನ್ನು ಹೇಳಿಕೊಡ್ತಾ ಇಲ್ಲ. ಈ ಧರ್ಮದ ಹೆಸರಿನಲ್ಲಿರುವಂಥ ಕೆಲವೊಂದು ಪುಡಾರಿಗಳು ಅಥವಾ ಕೆಲವೊಂದು ನಾಮಧಾರಿತವಾದಂಥ ಕೆಲವೊಂದು ವ್ಯಕ್ತಿಗಳು ಅವರೇ ಸ್ವಯಂ ಪ್ರೇರಿತವಾಗಿ ಅವರಿಗೆ ಬೇಕಾದಂಥ ಆಟವಾಡಲು ಉಪಯೋಗಿಸಿಕೊಂಡ ಅಸ್ತ್ರವೇ ಹೊರತು ನಿಜವಾಗದು ಯಾವುದೇ ಧರ್ಮ ಕೂಡ ಇಲ್ಲಿ ಅಸಹಿಷ್ಣುತೆಯನ್ನು ಹೇಳೋದಿಲ್ಲ, ಅಧರ್ಮವನ್ನು ಹೇಳೋದಿಲ್ಲ, ಧರ್ಮದ ನಡುವೆ ಕಂಟಕವನ್ನು ಉಂಟು ಮಾಡಲು ಹೇಳೋದಿಲ್ಲ. ಮಾತ್ರವಲ್ಲ, S K S S F ಅಂತ ಹೇಳುವಂತಹ ಈ ಸಂಘಟನೆ ಇಲ್ಲಿವರೆಗೆ ಒಂದು ಕೋಮು ಗಲಭೆಯನ್ನು ಉಂಟು ಮಾಡಿದಂಥ ಇತಿಹಾಸ ಇಲ್ಲಿ ನಮ್ಮ ಕರ್ನಾಟಕದಲ್ಲಾಗಲಿ, ಕೇರಳದಲ್ಲಾಗಲಿ, ಭಾರತದಲ್ಲಿ ಇಲ್ಲಿಯವರೆಗೆ ನೋಡ್ಲಿಕ್ಕೆ ನಮ್ಮಿಂದ ಯಾರಿಂದಲೂ ಸಾಧ್ಯವಾಗಲಿಲ್ಲ. ಈ ವಿಕಾಯದ ಮುಖಾಂತರವಾಗಿ S K S S F ನ ಸಂಘಟನೆಯನ್ನು ಕುರಿತು ಹಿಂದೂ ಧರ್ಮದಕ್ಕಾಗಲಿ, ಕ್ರೈಸ್ತ ಧರ್ಮಕ್ಕಾಗಲಿ ಇಲ್ಲಿರುವಂತ ನೀವು ಯಾವುದೇ ಅಧಿಕಾರಿಗಳೊಂದಿಗೆ ಕೇಳ್ರಿ, ಯಾವುದೇ ಅಧಿಕಾರಿಗಳೊಂದಿಗೆ ಯಾವುದೇ ರೀತಿ ಅಧಿಕೃತವಾದಂತಹ ಸ ಏನು ಆಫೀಸ್ಗಳಿದೆ ಅಥವಾ ಅಧಿಕಾರಿಗಳಿದ್ದಾರೆ, ಜಿಲ್ಲಾಧಿಕಾರಿಗಳಾಗಿರ್ಲಿ, ಮುಖ್ಯಮಂತ್ರಿಗಳಾಗಿರ್ಲಿ, ಇಂಥವ್ರ ಜೊತೆ ಕೇಳಿದ್ರು ಕೂಡ ಈ ಸಂಘಟನೆ ಯಾವುದೇ ಒಂದು ರೀತಿಯಾದಂಥ ಕಪ್ಪು ಚುಕ್ಕೆಗಳು ಇಲ್ಲಿವರೆಗೆ ತೋರಿಸಲಿಕ್ಕೆ ಯಾರಿಂದಲೂ ಸಾಧ್ಯವಾಗಲಿಲ್ಲ.
ನಮ್ಮ ಪೂರ್ವಿಕರು ಎಲ್ಲ ಜನಾಂಗದವರು ಕೂಡಿ ಸ್ವಾತಂತ್ರ್ಯ ಹೋರಾಟವನ್ನು ನಡೆಸಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಆದರೆ ಈಗ ಏನಾಗ್ತಾ ಇದೆ, ಇದೇ ಸ್ವಾತಂತ್ರ್ಯ ಅಪಾಯದಲ್ಲಿದೆ. ನಾವು ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ, ಸಂವಿಧಾನವನ್ನು ಜಾರಿಗೆ ತಂದ ದಿನ. ಆದರೆ ಹಿಂದೇನಾಗ್ತಾ ಇದೆ, ಸಂವಿಧಾನವೇ ಅಪಾಯದಲ್ಲಿದೆ. ಈಗಿರುವಾಗ ಎಸ್ ಕೆ ಎಸ್ ಎಫ್ ತನ್ನ ಕಾರ್ಯಕರ್ತರ ಈ ಒಂದು ಟೀಮ್ ವರ್ಕನ್ನು, ಕೇಡರ್ ಸಿಸ್ಟಮ್ ಅನ್ನು ಉಪಯೋಗಿಸಿಕೊಂಡು ಈ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ನಾವು ಹೇಳಿಕೊಡುವುದು ಒಂದೇ, ಈ ದೇಶದ ಅಖಂಡತೆ, ಸಮಗ್ರತೆ, ಸಾಹೋದರ್ಯತೆ, ಐಕ್ಯತೆ ಇದೆಲ್ಲವನ್ನ ಕಾಪಾಡಲು ಕೊನೆಯ ಉಸಿರಿನವರೆಗೆ ನಾವು ಪ್ರತಿಜ್ಞಾಬದ್ಧರಾಗಿದ್ದೇವೆ.
ಅದನ್ನೇ ಸ್ವಾಮಿ ವಿವೇಕಾನಂದರು ಹೇಳಿದ ಅದೇ, ಈ ದೇಶಕ್ಕೆ ಇಸ್ಲಾಂ ಮುಕ್ತಿಯಂತೆ ಬಂತು ಅಂತ ಹೇಳ್ತಾರೆ. ಅವರ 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 ಆತ್ಮಚರಿತ್ರೆಯಲ್ಲಿ ಇದೆ, ಈ ದೇಶಕ್ಕೆ ಇಸ್ಲಾಂ ಬಂದದ್ದು ಯುದ್ಧದಿಂದಲೋ ಘರ್ಷಣೆಯಿಂದಲೋ ಅಲ್ಲ, ಅದು ಮುಕ್ತಿಯಾಗಿ ಬಂತು ಅಂತ. ಇಲ್ಲಿರುವ ಕೆಲವೊಂದು ಜಾತಿ ಮಧ್ಯೆ ಇರುವಂತಹ ತಾರತಮ್ಯ ಅದನ್ನೆಲ್ಲ ಹೋಗಲಾಡಿಸುವ ಆ ನಿಟ್ಟಿನಲ್ಲಿ ಅವರು ಹೇಳಿದ್ದು ಮುಕ್ತಿಯಾಗಿ ಬಂತು, ಇದು ದ್ವೇಷಕ್ಕಾಗಿ ಬಂದದ್ದಲ್ಲ ಅಂತ.
അപ്പോൾ ഈ സമ്മേളനം ഇത്രയും ലക്ഷക്കണക്കിന് ആളുകൾ ഒരുമിച്ച് കൂടി പാലസ് ഗ്രൗണ്ടിൽ നിന്ന് പിരിയുമ്പോൾ തന്നെ ഒരു വാർത്താ മാധ്യമ ചാനലുകൾക്കും ഒരു മോശമായ ഒരു വാക്ക് ഒരു പ്രഭാഷകനിൽ നിന്നോ ഒരു സയ്യിദിൽ നിന്നോ വന്നതായിട്ട് റിപ്പോർട്ട് ചെയ്യാൻ കഴിയില്ല.
അത്രത്തോളം വളരെ ഭംഗിയായി സ്നേഹത്തിൻ്റെയും സാഹോദര്യത്തിൻ്റെയും അടുപ്പത്തിൻ്റെയും അതിർപ്പത്തിൻ്റെയും വിളംബരമാണ് ഈ തൊണ്ണൂറ് വർഷത്തിലധികമായി, ഇപ്പോൾ നൂറ് വർഷം തികയാണല്ലോ, ഈ നൂറ് വർഷക്കാലമായി സമസ്ത വിഭാവനം ചെയ്തുകൊണ്ടിരിക്കുന്നത്. അതുകൊണ്ട് പ്രത്യേകിച്ച് ഈ കർണാടകയിൽ ഈ ബാംഗ്ലൂർ ഒരു പുതിയ അനുഭവം തന്നെയായിരിക്കും. ഒരാളുടെയും മതത്തെ വ്രണപ്പെടുത്താതെ, ആരുടെയും മനസ്സിനെ മാന്തി പറിക്കാതെ വളരെ മനോഹരമായി നടത്തുന്ന ഒരു ഒരു സമ്മേളനം കഴിയുമ്പോൾ തീർച്ചയായിട്ടും സമസ്ത വളരെയേറെ ചർച്ച ചെയ്യപ്പെടുകയും അതിൻ്റെ നേതാക്കളെ വാനോളം പുകഴ്ത്തപ്പെടുകയും ചെയ്യുന്ന ഒരു അനുഭവം തന്നെ ഉണ്ടാവും.
Uh, Viqaya volunteers have been uh, in Kerala working really diligently and uh, committed to prove that they are saviors of humanity.